Hello guys, ಎಲ್ರಿಗೂ ನಮಸ್ತೆ. ನಾನು ನಿಮ್ಮ ಪ್ರೀತಿಯ Navya Veeresh. ಎಲ್ರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು ಅಂತ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತೀನಿ. ಆ್ಯಂಡ್ ನಮ್ಮೂರಾಗ ಇವತ್ತು ಅತ್ಯದ್ಭುತವಾಗಿ ಮಾರುತೇಶ್ವರ ಟೆಂಪಲಲ್ಲಿ ಅಯ್ಯಪ್ಪ ಸ್ವಾಮಿ ಮೆಟ್ಟಲು ಪೂಜೆಯನ್ನು ಮಾಡಕತ್ತಾರ. ಸೊ ನಾವು ಕೂಡ ಅಲ್ಲಿಗೆ ಹೊಂಟೀವಿ. ನಮ್ಮ ಜೊತೆ ನಾವು ಅಷ್ಟೇ ಅಲ್ಲ, ನಮ್ಮ ಜೊತೆಗೆ ನೀವು ಬರ್ರಿ. ಸೊ ಫಂಕ್ಷನ್ ನೋಡ್ರಿ ಹೆಂಗಿರ್ತೈತಿ ಅಂತ. ಸೊ ನಾನು ಫಸ್ಟ್ ಟೈಮ್ ಇವತ್ತು ಹೊಂಟೀನಿ. ಬರ್ರಿ ಹೋಗುಂಬ್ರಿ.
ಇದು ನಮ್ಮೂರಿಂದ ಒಂದು ಎರಡು ಕಿಲೋಮೀಟ್ರ್ ಆಗುತ್ತೆ. So Khairwadgi centre and Gunasagar centre ಐತಿ. ಸೊ ನಾವು ಬೈಕ್ ತೊಗೊಂಡು ಬಂದೀವಿ. ಆ್ಯಂಡ್ ಆಲ್ಮೋಸ್ಟ್ ಎಲ್ಲರೂ ಬಂದಾರ. ಅಯ್ಯಪ್ಪ ಸ್ವಾಮಿಯನ್ನು ದರ್ಶನ ಮಾಡಿಕೊಂಡು ಆ್ಯಂಡ್ ನೆಕ್ಸ್ಟ್ ಇಲ್ಲಿ ಪ್ರಸಾದವನ್ನು ತೊಗೊಳಕ್ಕೆ ಬಂದೀವಿ. ಆ್ಯಂಡ್ ಇಲ್ಲಿ ನಿಜ ನಿಜಕ್ಕೂ ಮಸ್ತಾಗಿತ್ತು. ಬದ್ನೆಕಾಯಿ ಪಲ್ಯ ಆ್ಯಂಡ್ ಹುಗ್ಗಿ ಆ್ಯಂಡ್ ರೈಸ್ ಸಾಂಬಾರು ಮಸ್ತಾಗಿತ್ತು. ಈ ಪ್ರಸಾದವನ್ನು ನಾವು ಕೂಡ ತಗೊಂಡು ಆ್ಯಂಡ್ ನೆಕ್ಸ್ಟ್ ಆ ಫಂಕ್ಷನ್ಗೆ ಹೋಗ್ತೀವಿ. ಆ್ಯಂಡ್ ನಾವು ಪ್ರಸಾದ ತೊಗೊಂಡು ಬರೋಷ್ಟರಲ್ಲಿನೇ ಇಷ್ಟೊಂದು ಜನ, ಸಿಕ್ಕಾಪಟ್ಟೆ ಜನ ಬಂದುಬಿಟ್ಟಿದ್ರು. ಆ್ಯಂಡ್ ಅಯ್ಯಪ್ಪ ಸ್ವಾಮಿಯವರಂತೂ ಸಿಕ್ಕಾಪಟ್ಟೆ ಜನ ಆಗಿದ್ದರು. ಆ್ಯಂಡ್ ನಮ್ಮ ಊರವ್ರು ಅಷ್ಟೇ ಅಲ್ಲ, ಅಕ್ಕಪಕ್ಕದವ್ರು ಕೂಡ ಅಯ್ಯಪ್ಪ ಸ್ವಾಮಿಯವ್ರು ಆಗಿದ್ದರು. ಎಲ್ಲರೂ ಸೇರಿ ಇಲ್ಲೇ ಮೆಟ್ಲು ಪೂಜೆಯನ್ನು ಅದ್ಭುತವಾಗಿ ಮಾಡಕತ್ತಾರ. ನಮ್ಮೂರು ಜನ ಅಂತೂ ಎಲ್ಲರೂ ಇಲ್ಲೇ ಅದಾರ. ಇಲ್ಲಿ ನೋಡಿ, ಹದಿನೆಂಟು ವರ್ಷ ಮೇಲ್ಪಟ್ಟ ಅಯ್ಯಪ್ಪ ಸ್ವಾಮಿಯವರು ಈ ಥರ ಹದಿನೆಂಟು ವರ್ಷ ಆದಮೇಲೂ ಕೂಡ ಅಯ್ಯಪ್ಪ ಸ್ವಾಮಿಯವರಾದರೆ ಇಲ್ಲಿ ಗುರುಸ್ವಾಮಿಗಳಂತ ಕರೀತಾರೆ. ಇಲ್ಲಿ ಗುರುಸ್ವಾಮಿಗಳವರು ಆದವರೆಲ್ಲ ಒಂದು ವೇದಿಕೆ ಮೇಲೆ ಕೂತಿದ್ದಾರೆ. ಸೊ ಇಲ್ಲಿ ಮಾಡಿರುವಂಥ ಟೆಂಪಲ್ ನೀವು ನೋಡ್ತಿರ್ಬೋದು, ಅದು ಪ್ರತಿಯೊಂದು ಕೂಡ ಬಾಳೆ ಕಂಬದಲೇನ ಮಾಡ್ಯಾರ. ಸೊ ನಿಜಕ್ಕೂ ಅಷ್ಟೊಂದು ಅತ್ಯದ್ಭುತವಾಗಿ ಎರಡು ಮೂರು ದಿನದಿಂದನೇ ಅಷ್ಟೊಂದು ಅಷ್ಟೊಂದು ಚಂದ ಮಾಡಾಕತ್ತಾರ. ಆ್ಯಂಡ್ ನಮ್ಮೂರು ಜನ ಅಂತೂ ಸಿಕ್ಕಾಪಟ್ಟೆ ಜನ ಇವರು ಇವ್ರಿಗೂ ಕೂಡ ಸಪೋರ್ಟ್ ಮಾಡ್ತಾರೆ. ದಾನಿಗಳಂತೂ ನಮ್ಮೂರಾಗ ಸಿಕ್ಕಾಪಟ್ಟೆ ಜನ ಅದಾರ, ಅವ್ರಿಗೂ ಕೂಡ ಒಳ್ಳೇದಾಗಲಿ. ಎಲ್ಲರೂ ಸುತ್ತಮುತ್ತ ಹಳ್ಳಿ ಆಗಲಿ, ನಮ್ಮ ರಾಯಚೂರು ಡಿಸ್ಟಿಕ್ಕಿಗಾಗಲಿ, ನಮ್ಮ ಗುಣಸಾಗರ ಅನ್ನೋಂಥ ಒಂದು ಊರು ಒಂದು ಫೇಮಸ್ ಆಗಬೇಕು ಅಷ್ಟೇ. ಅವ್ರಿಗೂ ಕೂಡ ನಮ್ಮ ಇಡೀ ಊರು ಊರವ್ರಿಗೂ ಕೂಡ ಒಳ್ಳೇದಾಗಲಿ. ಆ್ಯಂಡ್ ಅಯ್ಯಪ್ಪ ಸ್ವಾಮಿಯ ಆಗಿರುವಂಥ ಪ್ರತಿಯೊಬ್ಬರಿಗೂ ಕೂಡ ಅವರಲ್ಲಿರುವಂಥ ಒಂದು ಭಕ್ತಿ ಆಗಿರ್ಬೋದು, ತುಂಬ ಇವರ ಒಂದು ಭಕ್ತಿಗೆ ಅಯ್ಯಪ್ಪ ಸ್ವಾಮಿನೇ ಕಣ್ಣಾರೆ ನೋಡ್ದಂಗೆ ಅನ್ನಿಸ್ತಿತ್ತು ನಿಜಕ್ಕೂ.
ಶಿವ ಶಿವ ಎಂದರೆ ಭಯವಿಲ್ಲ, ಶಿವನಾಮಕ್ಕೆ ದಾಟಿ ಬೇರಿಲ್ಲ. ಶಿವ ಶಿವ ಎಂದರೆ ಭಯವಿಲ್ಲ, ಶಿವನಾಮಕ್ಕೆ ಸಾಟಿ ಬೇರಿಲ್ಲ, ಶಿವನಾಮಕ್ಕೆ ಸಾಟಿ ಬೇರಿಲ್ಲ.
ಸಾಟಿ ಬೇರಿಲ್ಲ, ಶಿವನಾಮಕ್ಕೆ ಸಾಟಿ ಬೇರಿಲ್ಲ. ಸ್ವಾಮಿಯೇ ಶಿವ ಶಿವ ಎಂದರೆ ಭಯವಿಲ್ಲ, ಶಿವನಾಮಕ್ಕೆ ಸಾಟಿ ಬೇರಿಲ್ಲ, ಶಿವನಾಮಕ್ಕೆ ಸಾಟಿ ಬೇರಿಲ್ಲ. ಶಿವ ಶಿವ ಎಂದರೆ ಭಯವಿಲ್ಲ, ಶಿವನಾಮಕ್ಕೆ ಸಾಟಿ ಬೇರಿಲ್ಲ, ಶಿವನಾಮಕ್ಕೆ ಸಾಟಿ ಬೇರಿಲ್ಲ. ಶಿವ ಶಿವ ಎಂದರೆ ಭಯವಿಲ್ಲ, ಶಿವನಾಮಕ್ಕೆ ಸಾಟಿ ಬೇರಿಲ್ಲ. ಸ್ವಾಮಿ ಮಂಜಮ್ಮಾತ ದೇವಿ ಮಂಜಮ್ಮಾತ, ಮಾಳಿಗಪುರ ತಮ್ಮ ತಾಯಿ ಮಂಜಮ್ಮಾತ. ಮಂಜಮ್ಮಾತ ದೇವಿ ಮಂಜಮ್ಮಾತ, ಮಾಳಿಗಪುರ ದೇವಿ ಮಂಜಮ್ಮಾತ. ಮಂಜಮ್ಮಾತ ದೇವಿ ಮಂಜಮ್ಮಾತ, ಮಾಳಿಗಪುರ ತಮ್ಮನ ತಾಯಿ ಮಂಜಮ್ಮಾತ. ಮಂಜಮ್ಮಾತ ದೇವಿ ಮಂಜಮ್ಮಾತ, ಮಾಳಿಗಪುರ ಮಂಜಮ್ಮಾತ. ಅರ್ಜುನ ಕುಂಕುಮ ಹಣೆಗೆ ತರುವೆ ಮಂಜಮ್ಮಾತ, ನಿನಗೆ ಹಸಿರು ಬಳೆಯ ಕೈಗೆ ತರುವೆ ಮಂಜಮ್ಮಾತ. ಕಾಯಿ ಪುಷ್ಪ ತರುವೆ ನಿನಗೆ ಮಂಜಮ್ಮಾತ, ನಿನಗೆ ದೀಪ ಧೂಪ ತಂದೆ ನಮ್ಮ ಮಂಜಮ್ಮಾತ. ಮಂಜಮ್ಮಾತ.
ಓಂ ಶ್ರೀ ಸ್ವಾಮಿಯೇ ಶರಣಮಯ್ಯಪ್ಪ. ಮಾತಾಡು ಮಾತಾಡು ಅಯ್ಯಪ್ಪ, ಮಾತಾಡಬೇಕೆಲ್ಲೋ ಅಯ್ಯಪ್ಪ, ಮಾತಾಡದಿದ್ದರೆ ನಾ ತಾಳಲಾರೆ. ಮಾತಾಡು ಮಾತಾಡು ಮಣಿಕಂಠ, ಸ್ವಾಮಿ ಮಾತಾಡು ಮಾತಾಡು ಅಯ್ಯಪ್ಪ ಸ್ವಾಮಿ, ಮಾತಾಡದಿದ್ದರೆ ನನ್ನ ತಾಳಲಾರೆ. ಮಾತಾಡು ಮಾತಾಡು ಮಣಿಕಂಠ, ಅಯ್ಯನ ಸುತನೇ ಅಯ್ಯಪ್ಪ, ಅಂಬಾ ಸುತನು ನೀನಪ್ಪ, ಮಾತಾಡದಿದ್ದರೆ ನಾ ತಾಳಲಾರೆ. ಮಾತಾಡು ಮಾತಾಡು ಮಣಿಕಂಠ, ಮಾತಾಡು ಮಾತಾಡು ಅಯ್ಯಪ್ಪ ಸ್ವಾಮಿ, ಮಾತಾಡದಿದ್ದರೆ ನಾ ತಾಳಲಾರೆ. ಮಾತಾಡು ಮಾತಾಡು ಮಣಿಕಂಠ, ಮಕರ ಜ್ಯೋತಿಯು ನೀನಪ್ಪ, ಜ್ಯೋತಿ ಸ್ವರೂಪನೇ ಅಯ್ಯಪ್ಪ, ಮಾತಾಡದಿದ್ದರೆ ನಾ ತಾಳಲಾರೆ. ಮಾತಾಡು ಮಾತಾಡು ಮಣಿಕಂಠ, ಮಾತಾಡು ಸ್ವಾಮಿ.
ಹಲೋ.
ಕನಸಲು ಕಂಡರೆ ಬದುಕಿಗೆ ಪೂರ್ಣ ವಿರಾಮ. ಕನಸಲು ಮನಸಲ್ಲಿ ನಿನ್ನ ಉಸಿರಲೆ ತುಂಬಿದ ರಾಮನ ನಾಮ. ಚಂಚಲವಾದ ನನ್ನೇ ಮನದಲ್ಲಿ ನಿಲ್ಲುವ ರಾಮ ಹನುಮ. ಬೆಂಗಳೂರಿನಾಥ ವಿಲ್ಲರ ವೀರ ವೀರಮಣಿಕಂಠ.
ನೋಡಿದ್ರಲ್ಲ ನಮ್ಮೂರು ಅಯ್ಯಪ್ಪ ಸ್ವಾಮಿ ಮೆಟ್ಲು ಪೂಜೆ ಎಷ್ಟೊಂದು ಅತ್ಯದ್ಭುತವಾಗಿ ಮಾಡ್ತಾ ಇದ್ದಾರೆ. ಆ್ಯಂಡ್ ಈ ವಿಡಿಯೋ ನಿಮಗೆ ಎಲ್ರಿಗೂ ಇಷ್ಟ ಆಯಿತು ಅಂತ ಅನ್ಕೊತೀನಿ. ಇಷ್ಟ ಆದರೆ ಪ್ಲೀಸ್ ನಮ್ಮ ಚಾನಲ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಬಾಯ್ ಬಾಯ್.